ಸಿಬ್ಬಂದಿ ಮುಖಾಂತರ ಕಾಯ್ತಾ ಇದ್ದಾರೆ. ಮುಳ್ಕೆರೆಯಲ್ಲಿ ಒಂದು ಮಾವಿನ ಮರದ ಪೊಟ್ರೆಲ್ಲಿದೆ ಅಂದ್ರು, ಆರು ಅಡಿನೋ ಎಂಟು ಅಡಿನೋ ಗೊತ್ತಿಲ್ಲ ಪರಿಸ್ಥಿತಿ. ಅಲ್ಲಿರೋ ಗ್ರಾಮಸ್ಥರಿಗೆ ಮತ್ತೆ ಅಲ್ಲಿನ ಜನರಿಗೆ ನಾನು ಯಾವಾಗಲೂ ಚಿರಋಣಿ. ಯಾಕಂದ್ರೆ ಆ ಜನಗಳಿಗೆ ಗೊತ್ತಾಗ್ಬಿಟ್ಟಿದೆ, ಒಂದು ಹೆಬ್ಬಾವು ಅಂದ್ರೆ ಪೈಲ್ವಾನ್ ಇದ್ದಂಗೆ, ಎಲ್ಲರೂ ಹಿಡಿಯೋಕ್ಕಾಗಲ್ಲ, ಅನುಭವ ಇಲ್ಲದೆ ಹಿಡಿಯೋಕೆ ಹೋದ್ರೂ ಸುತ್ಕೊಬೋದು, ಮನುಷ್ಯಂಗೆ ತೊಂದರೆ ಆಗ್ಬೋದು, ತೊಂದರೆ ಕೊಟ್ಟಾಗ ಇವೆಲ್ಲ ಆಗ್ತವೆ ಅಂತ ಗೊತ್ತಾಗಿದೆ ಅವ್ರಿಗೆ. ಹಾಗಾಗಿ ಹಿಡಿಯಂತ ಅವಕಾಶ ನಾನು ಮತ್ತೆ ನಮ್ಮ ಪ್ರಸಾದ್ ಅಲ್ಲ ನಿಮ್ಮ ಹೆಸರು ಪ್ರಶಾಂತ್, ನಾವು ಈಗ ಫ್ರೆಂಡು ಹೋಗ್ತಾ ಇದೀವಿ.
ಪ್ರಶಾಂತ್.
ಹಾವನ್ನ ಅದನ್ನ ರಕ್ಷಣೆ ಮಾಡಿ ಆ ಅರಣ್ಯಕ್ಕೆ ಸಂಬಂಧಪಟ್ಟಂತೆ ಕಾಡಿಗೆ ಬಿಡಕ್ ಹೋಗ್ತಾ ಇದೀವಿ. ಎಲ್ಲರೂ ಕುತೂಹಲದಲ್ಲಿ ಕಾಯ್ತಾನೂ ಇದ್ದಾರೆ ಸರ್. ನಾನು ಬೇರೆ ಕಡೆ ಒಂದ್ ಸ್ವಲ್ಪ ಹಾವು ಹಿಡಿಯಕ್ ಹೋಗಿದ್ದೆ, ಹಂಗಾಗಿ ಬರೋದು ಲೇಟ್ ಆಯ್ತು. ಆ ವಿಷರಹಿತ ಹಾವು ಹೆಬ್ಬಾವು, ಸುತ್ತಮುತ್ತಲ ಗದ್ದೆಗಳಿದಾವೆ, ಕೆರೆಗಳಿದಾವೆ, ಚಾನಲ್ಗಳಿದಾವೆ, ಆಮೇಲೆ ಬ್ಯಾಕ್ ಸೈಡಲ್ಲಿ ದೊಡ್ಡ ದೊಡ್ಡ ಚಾನಲ್ ತೆಗೆದಿರೋ ಬಂಡೆಗಳಿದಾವೆ, ಆ ದಟ್ಟವಾಗಿರೋ ಒಂದು ಕಾಡುಗಳಿದಾವೆ. ಹಾವು ಬುಸ್ಕುಡ್ತಿದೆ ನೋಡ್ದೆ ಗಾಡಿಯಲ್ಲಿ. ಬನ್ನಿ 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 ಬನ್ನಿ, ಅವರಿಂದಾನೆ ಬರ್ತೀನಿ. ನಂಗೆ ಇರ್ಲಿ, ವಿಡಿಯೋ ಮಾಡಿ. ಸರ್ ನಮಸ್ತೆ, ಎಲ್ಲಿದೆ ಹಾವು? ಹೆಬ್ಬಾವ? ಬನ್ನಿ ಹೋಗೋಣ. ನಿಮ್ ಮುಂದೆ ನಾವ್ ಹಿಂದೆ, ಯಾವಾಗ್ಲೂ ಅಷ್ಟೇ, ನಿಮ್ಮಿಂದ ನಾವ್ ಹಿಂದೆ. ಅಣ್ಣ ಈ ಸ್ಟಿಕ್ ಉಲ್ಟಾ ಮಾಡಿ, ಉಲ್ಟಾ ಮಾಡಿ, ಉಲ್ಟಾ ಮಾಡಿ, ಮೇಲ್ಗಡೆ ಚೂರು ಟಚ್ ಮಾಡೋಕ್ಕಾಗತ್ತಾ? ಮೇಲೆ, ಅಲ್ಲಿ ಮೇಲೆ, ಹಾಂ, ಇಲ್ಲಿಗೆ ಇಲ್ಲಿಗೆ ಕ್ಯಾಮ್ರಾ ಇದೆಯಲ್ಲ ಅಲ್ಲಿ ಈ ಕಡೆ ಸೈಡಿಂದ ಆಗುತ್ತಾ? ಪಕ್ಕ ಅದಲ್ಲ ಅದಲ್ಲ ಅದಲ್ಲ, ಒಂದು ನಿಮಿಷ ಮೇಲೆ. ಹಾಂ, ಹೋಗಲಿ ಹೋಗಲಿ, ಓಕೆ. ನಿಮಿಷ, ಆಗಲ್ಲ ಅನ್ಸುತ್ತೆ.
ಜಾಗ ಫ್ರೀ ಮಾಡ್ಕೊಡ್ತೀವಿ ಬರ್ರಿ.
ಆಯ್ತು ಬಿಡಿ, ಸಾಕು.
ಗೊಬ್ಬರ ಇತ್ತು ಒಳಗಡೆ, ಹಂಗಾಗಿ.
ದೂರ ಮಕ್ಕಳೆಲ್ಲ.
ಹಾ, ಹೇಳ್ರ ಹೇಳ್ರ ಹೇಳ್ರ, ಹಿಡ್ಕೊಂಡ್ರ ನಡೀತೈತೆ ನಮಗೆ. ಅಲ್ಲಿ ನೋಡಲ್ಲಿ ಹೋಯ್ತದ ಭಾಳ ಕೈ ಹಾಕ್ಬಿಟ್ಟು
ಏಯ್, ನಾಲ್ಕು ಇಂಚ್ ಪೈಪಿಂದ
ಹೌದಂತ.
ಹುಲಿಕ್ತಮರಿ ಅಲ್ಲಿ.
ಹೇಳ್ರಿ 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 ಹೇಳ್ರ. ನೋಡಲ್ಲ ಎಳೆಯದ ಹೆಂಗ್ ಹೋಗ್ತೈತ್ ನೋಡು ಒಳಗ.
ಹಿಡ್ಕೊಂತೀರಾ? ಒಂಚೂರು ವಿಡಿಯೋ ಮಾಡಿ.
ಹಿಂಗೆ ಹಿಡ್ಕೋಣ.
ಅವ್ರಿಗೆ ಅವ್ರಿಗೆ ಕೊಡಿ.
ಎರಡು ಹಿಡ್ಕೊ, ಎರಡು ಹಿಡ್ಕೊ. ಹೋಗ್ತೈತ್ ಮತ್ತೆ. ಸರಿಯಾಗೈತ್ ಮಾತ್ರ.
ಏಯ್ ಸೈಡ್ ಹೋಗ ಮರ್ಯ.
ಒಳಗೆ ನುಗ್ತೈತ್ ನೋಡು ಮತ್ತದ.
ಮಂಜ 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 ಹಿಂದಕ್ಕೆ ಹೋಗ, ಆ ಕಡೆ ಹೋಗ. ಆಮೇಲೆ ಅವ್ರು ಸಿಹಿ ಕೊಡಕ್ ಬಂದಾನೆ.
ಮಂಜಣ್ಣ, ನಿಮ್ಮನೆ ಕಣ ಮರಿ ಹಾವು ನಿಮ್ಮನೆ ಒಳಗೆ ಬಿಡ್ತೀವಿ, ಸುಮ್ಮನಿರು.
ಈಗ
ಚೂರು ದೂರ ಹೋಗ್ರ, ಆರಾಮ್ಸೆ ವಿಡಿಯೋ ಮಾಡು.
ಅದು ಆ ಮರಿ ಆಟ ಆಡೋ ಸಾಮಾನೆಲ್ಲ.
ಹಾ?
ಟಪಟೆ ಕಜ
ನುಗ್ಬಿಡ್ತು ಒಳಗೆ ನುಗ್ಬಿಡ್ತು. ಈಗ ಆ ಕಡೆ ಬಂದ್ ನೋಡ ಈಗ.
ಆನೆ ಕೊಂಡೊಯ್ದಂಗೈತಲ್ಲ.
ಬಂತೀಗ.
ವಾ ವಾ ವಾ.
ತಲೆ ತಲೆ ತಲೆ. ಮತ್ತೋತ್ ಮತ್ತೋತ್ ಮತ್ತೋತ್.
ಸ್ವಲ್ಪ ಹಿಂದ್ಗಡೆ ಜಾಗ ಮಾಡ್ಕೊಳ್ಳಿ.
ಹೇಳ್ರಿ ಹೇಳ್ರಿ ಹೇಳ್ರಿ. ಬಂತಲ್ಲ ಮರ. ಒಂದ್ ಕಡೆ ಊಟ ಇಲ್ಲ ಕಣ. ಒಂದು ಆರು ಅಡಿ ಇರ್ಬೋದು. ಏ ಗಾಯ ಆಗಿಲ್ಲ.
ಶಿವಕುಮಾರ್.
ಬಾಬಾ.
ಓರ ಮರ್ಯ, ಹಾವು ಹಾವು ಅಂತಿದ್ದಲ್ಲ, ಹಾವು ಹಾವು ಅಂತಿದ್ದಲ್ಲ, ಓರ ಯಾರು ಹಿಡ್ಕಂತೀರ ಹಿಡ್ಕೊಳ್ರಿ. ಗದ್ದಾಳಿ ಮತ್ತೆ ಮಲ್ಲಿಗೆ.
ಗಾಡಿ ಹೋಗುತ್ತಂದ್ರೆ ಮುಗೀತು. ಓ, ಮತ್ ಸಿಗಲ್ಲ.
ಏ ಸರಿ, ರಫ್ ಆಗತ್ತೆ, ರಫ್ ಇದೆ ಜಾಗ. ಅಲ್ಲೇ
ಹೇಯ್.
ಮತ್ತೆ
ಹ್ಮ್
ಕಣ್ಣು ಹೊಡಿದಾರ ಅದಕ್ಕೆ.
ಹೌದಾ?
ಮರೆ
ಬಾ.
ಯಾರ್ ತತ್ತಲ್ಲ ಅದು.
ಯಾರಲ್ಲ ಒಂದ್
ಹ್ಮ್.
ಏಯ್. ಹಾಕು ಬಿಡಿ ಬಿಡಿ, ಹೋಗ್ತಾನೆ. ಏಯ್ ಆಯ್ತು ಬಿಡಿ, ಹೋಗ್ತಾನೆ ಹೋಗ ಹೋಗ ಹೋಗ.
ಹ್ಮ್ ಹ್ಮ್.
ಹಿಡ್ಕ ಸರಿ, ಹಿಡ್ಕ ಹಿಂಗೆ.
ಏ ಬಾ, ಇಲ್ಲೇ ಐತ್ರಿ.
ಹೌದೌದು, ಗೊತ್ತಾಯ್ತು ಬಿಡಿ. Thank you. ಹಾ
ನಮ್ಮ ಮನೆ ಹತ್ರ ಹುಣಸೆ ಮರದ ಅಡಲ್ಲಿ ಹೆಬ್ಬಾವು ಹಿಡಿದ್ರು
ಹಾ ಯಾರು ಬಂದಿದ್ರು? ಯಾರು ನಿಮಗೆ ತಿಳಿಸಿದ್ದು? ಊರಿನ ಗ್ರಾಮಸ್ಥರ?
ಊರಿನ ಗಮಸ್ಥರು.
ಹೌದು, ಕಿರಣ್ ಅಂತ ಯಾರೋ ವಿಡಿಯೋ ಮಾಡಿದ್ರು, ಕಳ್ಸಿದ್ರು ಅವರು. ನಾರ್ಮಲ್ ಕಿರಣ್, ಇವನ್ನ ಸ್ನೇಕ್ ಕಿರಣ್ ಬರಂತ ಅವಕಾಶ ನಮ್ಮ ವೈಲ್ಡ್ ಲೈಫ್ ಮುಖಾಂತರ ಆಗಿದೆ.
ಮಾತಾಡ. ಏಯ್ ಸುಮ್ನಿರು.
ಒಂದು ಸಂಬಂಧಪಟ್ಟಂಗೆ ಹಾವು ಮನೆ ಸುತ್ತಮುತ್ತ ಎಲ್ಲ ಓಡಾಡ್ತಿರುತ್ತೆ, ಅದನ್ನ ಉಳಿಸ್ಬೇಕನ್ನೋ ಭಾವನೆ ಎಲ್ಲರಲ್ಲೂ ಇರುತ್ತೆ. ಹಿಡಿಯಂತ ಅವಕಾಶ ನಿಮಗೆ ಹಿಡಿಯೋರು ಸಿಕ್ಕಿದಾಗ ಹಿಡಿಬೇಕಂತ ಯೋಚನೆ ಮಾಡ್ತೀರಾ. ಯಾವ್ದೇ ಕಾರಣಕ್ಕೂ ಯಾವ್ದೇ ಪ್ರಾಣಿಗಳಾಗ್ಲಿ ಯಾರಿಗೂ ತೊಂದರೆ ಕೊಡಲ್ಲ. ಅನಿವಾರ್ಯ ಫುಡ್ ಹುಡ್ಕೊಂಡ್ ಬಂದಿರುತ್ತೆ. ನೇಚರ್ ತಕ್ಕಂಗೆ ನಾವೆಲ್ಲರೂ ಜೀವನ ಮಾಡ್ತಾ ಇರ್ತೀವಿ. ಒಂದ್ ಒಳ್ಳೆ ರೀತಿಯಲ್ಲಿ ಹಿಡಿಯಂತ ಅವಕಾಶ ಈ ವೈಲ್ಡ್ ಲೈಫ್ ಮತ್ತೆ ಅರಣ್ಯ ಇಲಾಖೆ ತಿಳಿಸಿದೀರಾ, ಅದು ಸಂತೋಷ ಆಯ್ತು, ಒಳ್ಳೆ ಕೆಲಸನೇ. ಆಮೇಲೆ ಊರಿನ ಮುಖಾಂತರ ಎಲ್ಲ ಸೇರಿ ಒಂದು ಅನುಕೂಲ ಮಾಡಿಕೊಟ್ರೆ ಸಂಬಂಧಪಟ್ಟಂಗೆ ಕಾಡಿಗೆ ಬಿಡುವಂತ ಅವಕಾಶ ನಮ್ಮ ಇಲಾಖೆ ಮುಖಾಂತರ ಇವತ್ತು ಮಾಡ್ತಾ ಇದೀವಿ. ಆ, ಹೆಚ್ಚಾಗಿ ಒಳ್ಳೆ ರೀತಿಯಲ್ಲಿ ಕಾಣಿಸ್ಕೊಂಡಿದೆ ಅನ್ನೋಕ್ಕಿಂತ ಹೆಚ್ಚಾಗಿ ಮೊದಲೆಲ್ಲ ನಾವು ಕೇಳಿದ್ವಿ ತುಂಬಾ ಜನ ಅದನ್ನ ಹೊಡಿಬೋದು, ನಾವೇ ಹಿಡಿಬೋದು ಅಂತ. ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ವಿಷರಹಿತ, ವಿಷ ಪೂರ್ತಿ ಅಲ್ಲ, ವಿಷರಹಿತ ಹಾವಾಗಿದ್ರು ತುಂಬಾ ಶಕ್ತಿ ಇರುತ್ತೆ, ಪೈಲ್ವಾನ್ ಇದ್ದಂಗೆ. ಹೆಚ್ಚು ಕಮ್ಮಿ ಸುತ್ಕೊಳೋದೆಲ್ಲ ಯಾವಾಗ ಅಂದ್ರೆ ತೊಂದರೆ ಮಾಡ್ದಾಗ ನೀವು ಗೊತ್ತಿಲ್ಲದೆ ಅದನ್ನ ಹಿಡಿಯಕ್ ಹೋದಾಗ ತೊಂದರೆ ಆಗುತ್ತೆ. ಒಳ್ಳೆ ಕೆಲಸ ಆಗಿದೆ. Thank you, ಒಳ್ಳೇದಾಗುತ್ತೆ. Thank you. ಇದೊಂದು ಹಾರಡಿ ಇದೆ, ಹಾರಡಿ ಇದು ಸಂಬಂಧಪಟ್ಟಂಗೆ ಕಾಡಿಗೆ ಬಿಡ್ತಾ ಇದೀವಿ ಅರಣ್ಯ ಇಲಾಖೆ ಮುಖಾಂತರ.
ಆಲ್ರೆಡಿ ಇದೆ.
Thank you.